ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ವಿಶೇಷತೆ ಈ ವಿಡಿಯೋದು ಅಂತಂದರೆ, ನಿಜವಾಗ್ಲೂ ಕೂಡ ತ್ರಿಮೋಕ್ಷಿ ಮತ್ತು ತ್ರಿವ್ಯ ಫ್ಯಾನ್ಸ್ ಮಧ್ಯೆ ನಾನು ಒಂಥರ ಸ್ಯಾಂಡ್ವಿಚ್ ಆಗೋಗ್ಬಿಟ್ಟಿದ್ದೀನಿ, ಆಯಿತಾ? ನನಗೆ ಇನ್ನೊಂದು ವಿಷಯ ನಾನು ಹೇಳಲೇಬೇಕು. ಏನು ಗೊತ್ತಾ, ಒಂದು ವಿಡಿಯೋ ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಸ್ನೇಹಿತರೆ, ನಾವು ಮಾಡುವಂತಹ ವಿಡಿಯೋ ನಾವು ಯಾರ ಬಗ್ಗೆ ಮಾಡ್ತಾ ಇದ್ದೀವಿ ಅದು ಅವ್ರಿಗೆ ಇಷ್ಟ ಆಗಬೇಕು. ಇದನ್ನು ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಸರಿನಾ? ಈಗ ತ್ರಿಮೋಕ್ಷಿ ಆಗಲಿ ತ್ರಿವ್ಯ ಆಗಲಿ, ನೀವು ಫ್ಯಾನ್ಸು, ಆಯಿತಾ? ನೀವು ಇಷ್ಟಪಡ್ತಾ ಇದ್ದೀರಾ, ಓಕೆ ಫೈನ್, ಸರಿನಾ? ಹಂಗಂತ ಹೇಳ್ಬಿಟ್ಟು ಒಬ್ರಿಗೆ ಇಷ್ಟ ಇಲ್ಲಿದ್ದನ್ನು ನಾನು ವಿಡಿಯೋನ ಹಾಕೋಕ್ಕಾಗಲ್ಲ, ಅದು ತಪ್ಪದು, ಸರಿನಾ? ನೀವು ಈಗ ಮಾಡ್ತಾ ಇರೋದು ಹೆಂಗಿದೆ ಗೊತ್ತಾ, ಒಂಥರ ಟ್ರ್ಯಾಂಗಲ್ ಥರ ಮಾಡ್ತಾ ಇದ್ದೀರಾ ನೀವು. ಅದು ನನಗೆ ಇಷ್ಟ ಆಗ್ತಾ ಇಲ್ಲ ನನಗೆ, ಸರಿಯಾ? ತುಂಬ ಜನ ನನಗೆ ಹೇಳೋದೇನು ಗೊತ್ತಾ, ಮೇಡಮ್ ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ಹಾಕ್ತಾ ಇದ್ದಾರಲ್ವ ವಿಡಿಯೋನ, ತ್ರಿಮೋಕ್ಷಿ ವಿಡಿಯೋನ, ನೀವು ಯಾಕೆ ಹಾಕ್ತಾ ಇಲ್ಲ, ನೀವು ಹಾಕಿ ನೀವು ಹಾಕಿ. ನಾನು ನೋಡಿದೆ, ಹಂಗೆ ಹೇಳಿದ ತಕ್ಷಣ ಹೋಗಿ ಇನ್ಸ್ಟಾಗ್ರಾಮಲ್ಲಿ, ಆಯಿತಾ, ತ್ರಿವಿಕ್ರಮ್ ಅವರ ಒಂದು ಇನ್ಸ್ಟಾಗ್ರಾಮ್ ಐಡಿನೂ ತೆಗೆದು ನೋಡಿದೆ, ಅದೇ ರೀತಿ ಮೋಕ್ಷಿತ ಅವರ ಐಡಿನೂ ತೆಗೆದು ನೋಡಿದೆ, ಅದೇ ರೀತಿ ಭವ್ಯಗೌಡರ ಐಡಿನೂ ತೆಗೆದು ನೋಡಿದೆ, ಸರಿನಾ? ನಂಗೆ ನೋಡಿ ತಲೆ ಕೆಡ್ತಾ ಇದೆ, ಆಯಿತಾ? ಇದು ತ್ರಿಮೋಕ್ಷಿನ ತ್ರಿವ್ಯನ ಒಂದು ಗೊತ್ತಾಗ್ತಾ ಇಲ್ಲ ನನಗೇನೇ ಒಂಥರ ಕನ್ಫ್ಯೂಸ್ ಆಗ್ತಾ ಇದೆ. ನಾನು ಇಲ್ಲಿ ನಿಮಗೆ ಡೈರೆಕ್ಟಾಗಿ ಒಂದು ವಿಷಯ ಹೇಳ್ಬಿಡ್ತೀನಿ, ನನ್ನ ಹತ್ರ ಫಿಲ್ಟ್ರ್ ಇಲ್ಲ, ಮುಚ್ಚುಮರೆ ಇಲ್ಲ, ಏನಿಲ್ಲ. ನಾನು ನಿಮಗೊಂದು ಡೈರೆಕ್ಟ್ ವಿಷಯ ಹೇಳ್ಬಿಡ್ತೀನಿ. ಏನು ಗೊತ್ತಾ, ನಾನೇ ತ್ರಿಮೋಕ್ಷಿ ಅಂತೇಳಿ ವಿಡಿಯೋಗಳು ಮಾಡಿರೋದುಂಟು. ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತ ಇರೋ ಟೈಮಲ್ಲಿ, ಆಯಿತಾ, ನಾನು ವಿಡಿಯೋಗಳನ್ನ ಮಾಡಿದ್ದೀನಿ, ತ್ರಿಮೋಕ್ಷಿ ಅಂತ ಮಾಡಿದ್ದೀನಿ, ಆಯಿತಾ? ನೀವು ನನ್ನ ವಿಡಿಯೋಗಳನ್ನ ಯಾವ ಯಾವ ವಿಡಿಯೋನ ನಾನು ತ್ರಿಮೋಕ್ಷಿ ಅಂತ ಮಾಡಿದ್ದೀನಿ ಅವು ಎಲ್ಲ ವಿಡಿಯೋಗಳನ್ನು ಕೂಡ ನೀವು ಹೋಗಿ ತೆಗೆದು ನೋಡ್ಬೋದು. ಅಲ್ಲಿ ನಾನು ಒಂದೇ ವಿಷಯ ಹೇಳಿರೋದು, ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಬಗ್ಗೆ ಇಂಟ್ರೆಸ್ಟ್ ಇರುವ ಆಗಿದೆ, ಬಟ್ ಮೋಕ್ಷಿತನಿಗೆ ಆಯಿತಾ ತ್ರಿವಿಕ್ರಮ್ ಅವ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ನಾನು ಯಾವತ್ತೂ ಹೇಳಿಲ್ಲ, ಸರಿನಾ? ಮೋಕ್ಷಿತನಿಗೂ ತ್ರಿವಿಕ್ರಮ್ ಅವರಿಗೂ ಆಯಿತಾ ಯಾವುದೇ ರೀತಿಯ ಆಯಿತಾ ಓಕೆ ಎಲ್ಲ ರೀತಿಯಲ್ಲಿ ಅವರಿಬ್ಬರದು ಆಯಿತಾ ಕ್ಯಾರೆಕ್ಟರ್ ಆಗಿರ್ಬೋದು, ಅವರ ಆಯಿತಾ ವ್ಯಕ್ತಿತ್ವ ಆಗಿರ್ಬೋದು, ಇಬ್ಬರದು ಮ್ಯಾಚ್ ಆಗುತ್ತೆ ಇಲ್ಲ ಇನ್ನೊಂದು ಆಯಿತಾ ಸೋ ಅಂಡ್ ಸೋ, ಅದು ಯಾವುದನ್ನು ನಾನು ಹೇಳಿಲ್ಲ, ಆಯಿತಾ? ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಮೇಲೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ ಅಂತ ಮಾತ್ರ ನಾನು ಹೇಳಿರೋದು, ಸರಿನಾ? ಮೋಕ್ಷಿತನಿಗೆ ಆಯಿತಾ ತ್ರಿವಿಕ್ರಮ್ ಅವ್ರ ಮೇಲೆ ಯಾವುದೇ ರೀತಿಯ ಅಭಿಪ್ರಾಯ ಇದೆ ಅನ್ನೋದನ್ನು ನಾನು ಹೇಳಿಲ್ಲ. ನನ್ನ ಹಳೆಯ ವಿಡಿಯೋನ ಬೇಕಾದರೆ ನೀವು ಹೋಗಿ ನೋಡ್ಬೋದು. ಓಕೆ, ಈ ತ್ರಿಮೋಕ್ಷಿ ತ್ರಿವ್ಯ ಅನ್ನೋದು ಒಂದು ಈ ಬಾಂಡಿಂಗ್ ಏನಿದೆ ಇದು ನಿಜವಾಗ್ಲೂ ಕೂಡ ಆಯಿತಾ, ನಾನು ಹೇಳೋದೇನು ಗೊತ್ತಾ, ಇಲ್ಲಿ ಓಪನ್ನಾಗಿ ಕಾಣ್ತಾ ಇದೆ, ಆಯಿತಾ? ಮೋಕ್ಷಿತ್ ಅವರು ಆಯಿತಾ ನಿಜವಾಗ್ಲೂ ಕೂಡ ಅವತ್ತು ಫಿನಾಲೆಯಲ್ಲಿ ಈ ತ್ರಿಮೋಕ್ಷಿ ವಿಡಿಯೋನ ಪ್ಲೇ ಮಾಡಿದಾಗ, ನಮ್ಮ ಸುದೀಪ್ ಸರ್ ಅವರು ಪ್ಲೇ ಮಾಡಿಸಿದಾಗ ಫಿನಾಲೆ ಸ್ಟೇಜಲ್ಲಿ ಅವರ ರೆಸ್ಪಾನ್ಸು ಯಾವುದೂ ಇರಲಿಲ್ಲ ಮೋಕ್ಷಿತ್ ಅವ್ರದ್ದು. ಅಂದರೆ ಅವ್ರ ರಿಯಾಕ್ಷನ್ ಏನೂ ಇರಲಿಲ್ಲ, ಅವ್ರ ರೆಸ್ಪಾನ್ಸೇ ಮಾಡಲಿಲ್ಲ ಮೋಕ್ಷಿತ್ ಅವರು. ಜಸ್ಟೇ ಒಂದು ಸ್ಮೈಲ್ ಕೊಟ್ಟು ಸುಮ್ಮನೆ ಆದರು. ಅದರ ಅರ್ಥ ನೀವು ತಿಳ್ಕೊಬೋದು, Mokshitha she is not interested ಅಂತ. ಅಂದರೆ ಇಂಥವ್ರ ಬಗ್ಗೆ ಮೋಕ್ಷಿತ ಯಾವತ್ತೂ ಇಂಟ್ರೆಸ್ಟ್ ತೋರಿಸಿಲ್ಲ. ಅಂದರೆ ಮೋಕ್ಷಿತ ಬಿಗ್ ಬಾಸ್ ಮನೆಯಲ್ಲೂ ಕೂಡ ತ್ರಿವಿಕ್ರಮ್ ಅವರು ಎಷ್ಟೇ ಮೋಕ್ಷಿತನ ಹತ್ರ ಮಾತನಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ಮೋಕ್ಷಿತ ಯಾವತ್ತೂ ಆ ಮಾತನಾಡೋ ಅಂತ ಇದಕ್ಕೆ ಹೋಗಿಲ್ಲ. ಅವರು ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ಕೊಂಡು ಗೇಮ್ ಮುಗಿಸ್ಕೊಂಡು ಮೋಕ್ಷಿತ ಹೊರಗಡೆ ಬಂದಿದ್ರೆ, ಹೊರಗಡೆ ಬಂದ ಮೇಲೂ ಕೂಡ ಮೋಕ್ಷಿತ ಯಾವುದೇ ಥರದ ಈ ಥರ ಒಂದು ಆಯಿತಾ ಏನು ಈ ಬಾಂಡಿಂಗ್ ಇದಾವಲ್ಲ, ಈ ತ್ರಿಮೋಕ್ಷಿ ಬಾಂಡಿಂಗ್ ಆಗಲಿ ಮತ್ತೊಂದು ಅವ್ರು ಯಾವ್ದನ್ನ ಎನ್ಕರೇಜ್ ಮಾಡಿಲ್ಲ. ಯಾಕೆಂದರೆ ಒಬ್ಬರೇ ಒಬ್ಬರು ಕಂಟೆಸ್ಟೆಂಟಿಗೆ ಮಾತ್ರ ಈ ಥರ ಬಾಂಡ್ಸ್ಗಳು ಆಯಿತಾ ಲಿಂಕ್ ಆಗೋದು, ಆಯಿತಾ ಈ ಥರ ಬಾಂಡ್ಸ್ಗಳು ಲಿಂಕ್ ಆಗೋದು ಆಯಿತಾ. ಅದು ಯಾರಿಗಪ್ಪ ಅಂತಂದರೆ ಮೋಕ್ಷಿತನಿಗೆ ಆಯಿತಾ. ಮೋಕ್ಷಿತನಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಆಯಿತಾ. ತ್ರಿವಿಕ್ರಮ್ ಅವ್ರಿಗೂ ಮೋಕ್ಷಿತನಿಗೂ ಸಂಬಂಧನೇ ಇಲ್ಲ. ಯಾಕೆಂತಂದರೆ ಮೋಕ್ಷಿತ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳೋದು ನೋಡಿದ್ರೆ ಅಲ್ಲಿ ಏನೂ ಇಲ್ಲ, ಜಸ್ಟ್ ಎ ಫ್ರೆಂಡ್ಶಿಪ್ಪು. ತ್ರಿವಿಕ್ರಮ್ ಅವ್ರದ್ದು ಮೋಕ್ಷಿತಂದು ಜಸ್ಟ್ ಎ ಫ್ರೆಂಡ್ಶಿಪ್ಪು, ಅದು ಓಪನ್ ಆಗಿ ಗೊತ್ತಾಗ್ತಾ ಇದೆ ನಿಮಗೆ. ಇಲ್ಲಿ ಉತ್ತರ ಸಿಕ್ತು ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಒಂದು ವಿಷಯನ ನೀವು ಅರ್ಥ ಮಾಡ್ಕೋಬೇಕು. ಬಿಗ್ ಬಾಸಲ್ಲಿ ಮನೆಯಲ್ಲಿ ಮೋಕ್ಷಿತ ಆಗಲಿ ತ್ರಿವಿಕ್ರಮ್ ಆಗಲಿ ಇರುವಾಗ ನಾವು ಹೇಳ್ಬೋದು, ಅಲ್ಲಿರುವಂತಹ ಒಂದು ವಿಡಿಯೋನ ನೋಡಿ, ಒಂದು ಎಪಿಸೋಡ್ ನೋಡಿ ನಾವು ಹೇಳ್ಬೋದು, ತ್ರಿವಿಕ್ರಮ್ ಅವರು ಮೋಕ್ಷಿತನ ಹತ್ರ ಮಾತನಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಮೋಕ್ಷಿತನ ಕಂಡ್ರೆ ತ್ರಿವಿಕ್ರಮ್ ಅವ್ರಿಗೆ ಇಷ್ಟನೇನೋ ಅಂತ. ಬಟ್ ಪಬ್ಲಿಕ್ಕಿಗೆ ಬಂದಾಗ ಹೊರಗಡೆ ಜಗತ್ತಲ್ಲಿ ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಆಯಿತಾ, ಒಂದು ಉತ್ತರ ಒಂದು ದಕ್ಷಿಣ ಆಯಿತಾ, ಅದು ಯಾವತ್ತೂ ಒಟ್ಟಿಗೆ ಕೂಡುತ್ತೆ ಅಂತ ಅಂದ್ಕೊಳೋದು ನಮ್ಮ ಒಂದು ಮುಟ್ಟಾಳ್ತನ ಆಯಿತಾ. ಅವರು ತ್ರಿವಿಕ್ರಮ್ ಪಾಪ ಅವ್ರ ಲೈಫಲ್ಲಿ ಅವ್ರು ಇದ್ದಾರೆ, ಮೋಕ್ಷಿತ ಮೋಕ್ಷಿತ ಲೈಫಲ್ಲಿದ್ದಾರೆ. ಹಾಗಾಗಿ ಮತ್ತೆ ನಾನು ನೀವು ತ್ರಿಮೋಕ್ಷ ವಿಡಿಯೋ ಮಾಡಿ ತ್ರಿಮೋಕ್ಷಿ ವಿಡಿಯೋ ಮಾಡಿ ಅಂತಂದ್ರೆ ಅಲ್ಲಿ ಏನಾದರೂ ಒಂದು ವಿಷಯ ಇದ್ದರೆ ತಾನೇ ನಾನು ಮಾಡೋದು, ಒಂದು ವಿಷಯ ಬೇಕಲ್ವ ನನಗೆ ಮಾಡೋಕ್ಕೆ. ನೀವು ಒಂದನ್ನು ನಾನು ಆನೆಸ್ಟಾಗಿ ಹೇಳ್ತೀನಿ, ತ್ರಿವಿಕ್ರಮ್ ಮತ್ತು ಮೋಕ್ಷಿತದು ಜಸ್ಟ್ ಎ ಫ್ರೆಂಡ್ಶಿಪ್ಪು, ಅದಕ್ಕಿಂತ ಮೀರಿ ಇನ್ನೇನೂ ಇಲ್ಲ. ಹಂಗೇನಾದರೂ ಇದ್ದರೆ ಖಂಡಿತವಾಗ್ಲೂ ನಿಮಗಿಂತ ಫಸ್ಟ್ ನನಗೆ ಗೊತ್ತಾಗುತ್ತೆ, ನಾನೇ ನಿಮ್ಗೆ ಹೇಳ್ಬಿಡ್ತೀನಿ, ಹಂಗೆ ಏನೂ ಇಲ್ಲ ಆಯಿತಾ. ನೀವು ಓಕೆ, ನೀವು ವಿಡಿಯೋ ಮಾಡ್ಕೊಳ್ತೀರಾ, ನೀವು ತ್ರಿಮೋಕ್ಷಿ ಅಂತ ಇನ್ನೇನೋ ಮಾಡ್ಕೊಂಡು ಮಾಡ್ಕೊಳ್ಳಿ, ಫೈನ್, ಓಕೆ. ಫ್ಯಾನ್ಸು ನಿಮ್ಮ ಒಂದು ಪ್ರೀತಿಗೆ ಯಾರೂ ಬೇಡ ಅನ್ನಲ್ಲ, ಓಕೆನಾ. ಅದೇ ರೀತಿ ತ್ರಿವ್ಯಾಕ್ಕೆ ಬಂದರೆ ತ್ರಿವಿಕ್ರಮ್ ಮತ್ತು ಭವ್ಯ ಗೌಡದು ಫ್ರೆಂಡ್ಶಿಪ್ಪಿಗೂ ಮೀರಿದ್ದು ಒಂದು ಬಾಂಡಿಂಗ್ ಇದೆ. ಅವ್ರದ್ದು ಅದು ಹತ್ತತ್ರ ಲವ್ವೇ ಅಂತಲೇ ಹೇಳೋ ಒಂದು ಮಟ್ಟಕ್ಕಿದೆ. ಯಾಕೆಂತಂದರೆ ಅವರಿಬ್ಬರು ಕೂಡ ಬಿಗ್ ಬಾಸ್ ಮನೆಯಲ್ಲೂ ಒಟ್ಟಿಗೆ ಇದ್ದರು, ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಕೂಡ ಅವರು ಮೀಟ್ ಆದರು, ಮಾತಾಡ್ತಾ ಇದ್ದಾರೆ, ಲೈವಲ್ಲಿ ಬಂದು ಮಾತಾಡ್ತಾರೆ ಆಯಿತಾ. ಜೊತೆಯಲ್ಲಿ ನಿಮ್ಗೆ ಗೊತ್ತಿರೋ ರೀತಿ ನಮ್ಮ ತ್ರಿವಿಕ್ರಮರ ಹುಟ್ಟೂರಾದಂಥ ಗುಬ್ಬಿಗೆ ಹೋಗಿದ್ರು, ಜೊತೆಗೆ ಅದೇ ರೀತಿ ಮೈಸೂರಿಗೆ ಹೋಗಿದ್ರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ, ಅದೇ ರೀತಿ ಬುಜ್ಜಿ ರಜತ್ ಅವರ ರೆಸಾರ್ಟಿಗೆ ಹೋಗಿದ್ರು. ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಅದೊಂದು ಏನು ಬಾಂಡಿಂಗ್ ಇದೆ, ಆ ತ್ರಿವ್ಯ ಬಾಂಡಿಂಗು ಹಂಗೆ ಕಂಟಿನ್ಯೂ ಆಗ್ತಾ ಇದೆ.
ಅದು ಕಂಟಿನ್ಯೂ ಆಗ್ತಿರೋದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬಿಟ್ಟರೆ ತ್ರಿವಿಕ್ರಮ ಭವ್ಯಗೌಡ ಬಿಗ್ ಬಾಸ್ ಮನೆಯಿಂದ ಬಂದು ಇಲ್ಲಪ್ಪ ನಾವು ಜಸ್ಟ್ ಎ ಫ್ರೆಂಡು ಅಂತೇಳಿ ಅವ್ರಿಗೆ ಮೀಟೇ ಆಗ್ದಂಗಿದ್ದಿದ್ರೆ, ಬಿಗ್ ಬಾಸ್ ಮನೆಯಿಂದ ಬಂದು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮೀಟೇ ಆಗಲಿಲ್ಲ ಅಂದಿದ್ರೆ ನಾವು ತ್ರಿವ್ಯ ವಿಡಿಯೋ ನಾನು ಮಾಡ್ತಾನೇ ಇರಲಿಲ್ಲ, ನಾನು ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಯಾವಾಗಲೂ ಅಷ್ಟೇ ನೋಡಿ ಸ್ನೇಹಿತರೆ, ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಕೂಡ ತ್ರಿವಿಕ್ರಮ್ ಭವ್ಯಗೌಡ ಬಾಂಡಿಂಗ್ ಹಂಗೆ ಇದೆ ಅಂದಾಗಲೇ ವಿಡಿಯೋ ಮಾಡ್ತಾ ಇರೋದು. ಸಾವಿರಾರು ವಿಡಿಯೋ ಬರುತ್ತೆ ಪ್ರತಿದಿನ, ಆಯಿತಾ? ಅವರಿಬ್ಬರ ಬಗ್ಗೆ, ತ್ರಿವ್ಯ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಬಗ್ಗೆ ಸಾವಿರಾರು ವಿಡಿಯೋ ಬರುತ್ತೆ, ಆಯಿತಾ? ಈ ತ್ರಿಮೋಕ್ಷಿ ಅನ್ನೋದೇನಿದೆ ಇದು ನಾವು ಕಟ್ಟಿದಂತಹ ಒಂದು ಬಾಂಡು. ನಮಗಿಷ್ಟ ಆಯಿತು ಅವರಿಬ್ಬರ ಒಂದು, ಆಯಿತಾ, ಆ ಪ್ರೆಸೆನ್ಸು ಅಂದರೆ ಅವರಿಬ್ಬರ ಒಂದು, ಆಯಿತಾ, ಎಂತ ಹೇಳ್ತಾರಲ್ಲ, ಆ ಬಾಂಡಿಂಗು ನಮಗಿಷ್ಟ ಆಯಿತು. ತ್ರಿವಿಕ್ರಮು ಮತ್ತು ಮೋಕ್ಷಿತ ಯಾಕೆ ಮಾತನಾಡಲ್ಲ, ಅವ್ರು ಮಾತನಾಡಬೇಕು, ಅವ್ರು ಚೆನ್ನಾಗಿರ್ಬೇಕು ಅಂತ ನಾವೇ ಕಲ್ಪಿಸ್ಕೊಂಡು ಮಾಡಿದಂತಹ, ಆಯಿತಾ, ಎಷ್ಟೋ ಸಾವಿರಾರು ವಿಡಿಯೋಗಳು ಇದ್ದಾವೆ. ಬಟ್ ಬಿಗ್ ಬಾಸ್ ಮುಗಿದ ನಂತರನೂ ಕೂಡ ಆ ಥರ ಕಲ್ಪಿಸ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ, ಅದು ನಾವು ಒಬ್ಬರನ್ನ ಹರ್ಟ್ ಮಾಡ್ದಂಗೆ ಆಗುತ್ತೆ, ಆಯಿತಾ? ಮೋಕ್ಷಿತನಿಗೆ ಇಷ್ಟನೇ ಇಲ್ಲ ಅಂದಮೇಲೆ ನಾವು ಅದು ವಿಡಿಯೋ ಮಾಡಿ ಏನೋ ಅದು. ಈಗ ಪ್ರತಿದಿನ ನಾನು ತ್ರಿಮೋಕ್ಷಿ ತ್ರಿಮೋಕ್ಷಿ ಅಂತ ಸುಮ್ಮನೆ ಕಾಲ್ಪನಿಕ ಕತೆ ಕಟ್ಟಿ ನಾನು ವಿಡಿಯೋ ಮಾಡಿದರೆ ಅದು ಮೋಕ್ಷಿತನಿಗೆ ನಾವು, ಆಯಿತಾ, ಮೋಸ ಮಾಡ್ದಂಗೆ, ಸರಿ ತಾನೇ? ಅಕಸ್ಮಾತ್ ಮೋಕ್ಷಿತ ಈ ವಿಷಯದಲ್ಲಿ ಇನ್ವಾಲ್ವ್ ಇದ್ದಿದ್ರೆ ಓಕೆ, ಮೋಕ್ಷಿತ ಇನ್ವಾಲ್ವ್ ಇದ್ದಾರೆ, ಮೋಕ್ಷಿತನಿಗೆ ಇನ್ವಾಲ್ವ್ ಇದ್ದಾರೆ, ಮೋಕ್ಷಿತನಿಗೆ ಇಷ್ಟ ಇದೆ, ಓಕೆ ಮಾಡೋಣ ಅನ್ಬೋದಿತ್ತು. ಮೋಕ್ಷಿತನಿಗೆ ಈ ಥರ ಏನೂ ಇಷ್ಟ ಇಲ್ಲ. ನಾನು ಅದಕ್ಕೆ ಬಿಗ್ ಬಾಸ್ ಮುಗಿದ ನಂತರ ಈ ತ್ರಿಮೋಕ್ಷಿ ಅಂತ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾವಾಗ ಆ ಫಿನಾಲೆ ಸ್ಟೇಜಲ್ಲಿ ನಮ್ಮ ಸುದೀಪ್ ಸರ್ ಅವ್ರು ಪ್ಲೇ ಮಾಡ್ತಾರೆ, ಅದನ್ನು ನೋಡಿದಂತಹ ನಮ್ಮ ಮೋಕ್ಷಿತನ ಆ ಮುಖಭಾವವನ್ನು ನಾನು ಗಮನಿಸಿದ್ದೀನಿ. ಮೋಕ್ಷಿತನ ಆ ಫೇಸ್ ಎಕ್ಸ್ಪ್ರೆಷನ್ ಏನಿದೆ ಅದನ್ನು ನಾನು ಗಮನಿಸಿದೆ. ಹೇಗೆ ಮೋಕ್ಷಿತ ಅವ್ರ ಮುಖನ ಒಂಥರ ಮಾಡ್ಕೊಂಡ್ರು, ಮೋಕ್ಷಿತಂಗೆ ಅದು ಇಷ್ಟ ಇಲ್ಲ, ಅದು ಇಷ್ಟ ಇಲ್ಲ ಅಂತ ಗೊತ್ತಿದ್ದು ನಾನು ಹೆಂಗೆ ಮಾಡಲಿ? ನಾನು ಮಾಡಲ್ಲ. ನಾನು ಮೋಕ್ಷಿತ ನಿಜವಾಗ್ಲೂ ಕೂಡ ಈ ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಿದ್ರೆ, ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತ್ರಿವಿಕ್ರಮ್ ಅವ್ರನ್ನ ಮೀಟ್ ಆಗಿದ್ದಿದ್ರೆ, ಇಲ್ಲ ಅಂತಂದರೆ ಎಲ್ಲರೊಟ್ಟಿಗೂ ಮೀಟಾಗಿ ಮಿಂಗಲ್ ಆಗಿ ಮಾತನಾಡಿದ್ರೆ ಖಂಡಿತವಾಗೂ ನಾನು ಮಾಡ್ತಿದ್ದೆ. ಬಟ್ ಮೋಕ್ಷಿತ ಅವರು, ಆಯಿತಾ, ಯಾವುದೇ ಕಾರಣಕ್ಕೂ ಕೂಡ ತ್ರಿವಿಕ್ರಮ್ ಅವ್ರ ಒಟ್ಟಿಗೆ, ಆಯಿತಾ, ಅವರು ಮಾತಾಡ್ತಾರ, ತ್ರಿವಿಕ್ರಮ್ ಅವ್ರ ಒಟ್ಟಿಗೆ ಆ ಒಂದು ಬಾಂಡಿಂಗ್ ಬೆಳೆಸ್ತಾರ ಅಂತ ನೋಡಿದರೆ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ನಾನು ಇಲ್ಲ ಅಂತಲೇ ಹೇಳ್ತೀನಿ. ಯಾಕೆಂದರೆ ಮೋಕ್ಷಿತಂದು ಬೇರೆ. ಮೋಕ್ಷಿತ ಹೆಂಗೆ ಅಂತಂದರೆ ತುಂಬ ಚೆನ್ನಾಗಿ ಫೇಸ್ ರೀಡಿಂಗ್ ಮಾಡೋದು ಮೋಕ್ಷಿತರಿಗೆ ತುಂಬ ಚೆನ್ನಾಗಿ ಗೊತ್ತು.
ಆಯ್ತಾ? ಮೋಕ್ಷಿತ ತುಂಬ ಚೆನ್ನಾಗಿ ಫೇಸ್ ರೀಡಿಂಗ್ ಮಾಡ್ತಾರೆ. ಮೋಕ್ಷಿತಂಗೆ ನಾವೇನು ಬುದ್ಧಿ ಹೇಳ್ಬೇಕಾಗಿಲ್ಲ. ಹಾಗಾಗಿ ಈ ತ್ರಿಮೋಕ್ಷಿ ಅನ್ನೋದೇನಿದೆ, ಇದು ಈ ಬಾಂಡಿಂಗ್ ಫ್ಯಾನ್ಸ್ ಮಟ್ಟಿಗೆ ಮಾತ್ರ. ಫ್ಯಾನ್ಸು ಸೆಲೆಬ್ರೇಟ್ ಮಾಡ್ಬೋದು, ಫ್ಯಾನ್ಸು ಇಷ್ಟಪಡ್ಬೋದು, ಫ್ಯಾನ್ಸು ಆಯಿತಾ ರೀಲ್ಸು ಶಾರ್ಟ್ಸು ಮಾಡ್ಬೋದು, ವಿಡಿಯೋಸ್ ಮಾಡ್ಬೋದು, ಇಷ್ಟಪಡ್ಬೋದು ಅಷ್ಟೇ. ಇದು ಮೋಕ್ಷಿತನ ತನಕ ಹೋಗುತ್ತಾ ಅಂದರೆ ಖಂಡಿತವಾಗಿ ಹೋಗಲ್ಲ, 100% ಹೋಗಲ್ಲ. ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಆಯಿತಾ? ತ್ರಿವಿಕ್ರಮ್ ಮತ್ತು ಭವ್ಯಗೌಡದು ಹೆಂಗಿದೆ ಅಂತಂದರೆ, ಅವರಿಬ್ಬರೂ ಕೂಡ ಅವರು ಟ್ರಾವೆಲ್ ಆಗ್ತಿದ್ದಾರೆ ಜೊತೆಲೇನೆ. ಜೊತೆಲಿ ಟ್ರಾವೆಲ್ ಆಗ್ತಿರ್ಬೇಕಾದ್ರೆ ಎರಡು ಕಡೆನೂ ಇಂಟ್ರೆಸ್ಟ್ ಇರೋ ರೀತಿ ಕಾಣ್ತಾ ಇದೆ ಅಲ್ವಾ? ಎರಡು ಕಡೆನೂ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯ ಕಡೆ ಇಬ್ಬರೂ ಕಡೆಯಿಂದ ಒಂದು ಇಂಟ್ರೆಸ್ಟ್ ಇರೋದು ಕಾಣೋದ್ರಿಂದ ಮಾತ್ರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಬಿಟ್ಟರೆ ಅಕಸ್ಮಾತ್ ಭವ್ಯಗೂ ಇಂಟ್ರೆಸ್ಟ್ ಇಲ್ಲಪ್ಪ ಇದ್ರ ಬಗ್ಗೆ, ತ್ರಿವಿಕ್ರಮ್ಗೂ ಇಂಟ್ರೆಸ್ಟ್ ಇಲ್ಲಪ್ಪ ಅಂದರೆ ಖಂಡಿತವಾಗೂ ಈ ತ್ರಿವ್ಯ ಅನ್ನೋ ಒಂದು ಬಾಂಡಿಂಗ್ ಏನಿದೆ ಇದ್ರ ನಾನು ವಿಡಿಯೋನೇ ಮಾಡ್ತಾ ಇರಲಿಲ್ಲ. ಅಲ್ಲ, ಅವ್ರು ಇಬ್ಬರೂ ಕಡೆಯಿಂದ ಒಂದು ಇಂಟ್ರೆಸ್ಟಿಂಗ್ ಕಾಣ್ತಿರೋದಕ್ಕೆ, ಅವ್ರು ಮತ್ತೆ ಬಿಗ್ ಬಾಸ್ ಮನೆಯಿಂದ ಬಂದು ಮತ್ತೆ ಅವ್ರು ಒಟ್ಟಿಗೆ ಜೊತೆಯಲ್ಲಿ ಸೇರಿದ್ದಕ್ಕೆ ನಾನು ವಿಡಿಯೋ ಮಾಡ್ತಾ ಇರೋದು, ಸರಿನಾ? ನಾನು ಈ ತ್ರಿಮೋಕ್ಷಿ ಅನ್ನೋ ಒಂದು ಏನು ಈ ಬಾಂಡಿಂಗ್ ಇದೆ, ಇದಕ್ಕೆ ಒಂದು ಕ್ಲಿಯರಿಟಿ ಕೊಟ್ಟಿದ್ದೀನಿ ಅಂತ ಕಾಣ್ತೀನಿ. ನೋಡಿ, ನನಗೂ ಇಷ್ಟ ಮೋಕ್ಷಿತ ತ್ರಿವಿಕ್ರಮ್ ಆಯ್ತಾ ಮಾತನಾಡಬೇಕು, ಅಟ್ಲೀಸ್ಟ್ ಫ್ರೆಂಡ್ಸ್ ಆದರೂ ಆಗಬೇಕು ಅಂತ ನನಗೂ ಇಷ್ಟ ಇದೆ. ಬಟ್ ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು. ಅದು ಅವ್ರ ಲೈಫು, ಅವ್ರ ಲೈಫಲ್ಲಿ ನಾವು ಯಾರು ಇಂಟರ್ಫಿಯರ್ ಆಗಿ ನೀವು ಇಂಥವ್ರನ್ನೇ ಮಾತನಾಡಿಸ್ಬೇಕು, ನೀವು ಇಂಥವ್ರನ್ನೇ ಮಾತಾಡಿಸ್ಬಾರ್ದು ಅನ್ನೋಕ್ಕೆ ನಾವು ಯಾರು? ಒಟ್ಟಾರೆಯಾಗಿ ಇನ್ಸ್ಟಾಗ್ರಾಮಲ್ಲಿ ನಡೆಯುತ್ತಿರುವ ಈ ತ್ರಿವ್ಯ ತ್ರಿಮೋಕ್ಷಿ ಫೈಟ್ ಏನಿದೆ ಇದಕ್ಕೊಂದು ಕ್ಲಿಯರಿಟಿ ಸಿಕ್ಕಿದೆ ಅಂದ್ಕೊಂತೀನಿ. ದಯವಿಟ್ಟು ತ್ರಿಮೋಕ್ಷಿ ಫ್ಯಾನ್ಸ್ ಯಾರ್ಯಾರಿದ್ದೀರಾ ಫೈಟ್ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಬಿಟ್ಬಿಡಿ ಆಯಿತಾ? ಯಾಕೆ ಅಂತಂದರೆ ಇದು ತ್ರಿವಿಕ್ರಮ್ ತ್ರಿಮೋಕ್ಷಿ ಅನ್ನೋ ಒಂದು ಬಾಂಡಿಗೂ ಮೋಕ್ಷಿತನಿಗೂ ಯಾವುದೇ ಸಂಬಂಧ ಇಲ್ಲ, ಯಾವುದೇ ಸಂಬಂಧ ಇಲ್ಲ, ಬಿಟ್ಬಿಡಿ ಅದನ್ನು ಆಯಿತಾ? ಅದು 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 ಮೋಕ್ಷಿತನಿಗೆ ಇಷ್ಟ ಇಲ್ಲ ಅಂತ ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಅದ್ರ ಬಗ್ಗೆ ಮಾತನೇ ಆಡ್ತಾ ಇಲ್ಲ. ನಾನು ಹಾಗಾಗಿ ಬಿಟ್ಟಾಕ್ಬಿಟ್ಟಿದ್ದೀನಿ. ಈ ತ್ರಿಮೋಕ್ಷಿ ವಿಡಿಯೋ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಅಂದವರಿಗೆ ಈ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.